Hi friends, welcome to Rajini Express. ನಾನು ರಜನಿ. ಅಂದಾಗೆ ಕಾಟೇರ ಮೂವಿ ರಿಲೀಸ್ ಆಗಿ ಐದು ದಿನ ಕಂಪ್ಲೀಟ್ ಆಗಿದೆ. ಐದನೇ ದಿನದ ಬಾಕ್ಸ್ ಆಫೀಸ್ ಕಲೆಕ್ಷನ್ ತಿಳ್ಕೋಬೇಕು ಅಂತ ಕಾಯ್ತಾ ಇದ್ದರೆ ಅವರಿಗೆ ಇಲ್ಲಿದೆ. ಐದನೇ ದಿನದ ಫಸ್ಟ್ ಹೇಳ್ಬಿಡ್ತೀನಿ, ಒಂಬತ್ತು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಆಗಿದೆ. ಸೊ ಎಷ್ಟು ಜನ ಕರೆಕ್ಟಾಗಿ ಗೆಸ್ ಮಾಡಿದ್ರಿ, ಎಷ್ಟು ಜನ ನಿಯರ್ ಆಗಿದ್ರಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ ಆಯಿತಾ. ಇವಾಗ ಟೋಟಲ್ ಎಷ್ಟಾಗಿದೆ ಅಂತ ನೀವು ಕೇಳ್ಬೋದು. ಎಂಬತ್ತಾರು ಪಾಯಿಂಟ್ ಎಂಬತ್ನಾಲ್ಕು ಅಂದರೆ ಎಂಬತ್ತಾರು ಕೋಟಿ ಎಂಬತ್ನಾಲ್ಕು ಲಕ್ಷ. ಅಂದರೆ ಇನ್ನು ಎರಡು ದಿನ ಬೇಕು. ಇನ್ನೆರಡು ದಿನ ಆದರೆ ಹಂಡ್ರೆಡ್ ಕೋಟಿ ಅಂತೂ ಆಗೇ ಆಗುತ್ತೆ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಹೈಯೆಸ್ಟು ಯಾವತ್ತಾಗಿದ್ದು ಅಂದರೆ ಈ ಒಂದು ಐದು ದಿನದಲ್ಲಿ ಮೂರನೇ ದಿನ ಜಾಸ್ತಿ ಆಯಿತು. ನ್ಯೂ ಇಯರ್ ದಿನ ಅಂತ ಹೇಳ್ಬೋದು. ಅದು ನ್ಯೂ ಇಯರ್ ದಿನನ ಸಂಡೇ ಅನ್ಸುತ್ತೆ ಅಲ್ಲ, ಇಪ್ಪತ್ತು ಕೋಟಿ ತೊಂಬತ್ನಾಲ್ಕು ಲಕ್ಷ. ಸೊ ನಾನ್ ಪ್ಯಾನ್ ಇಂಡಿಯಾ ಮೂವಿದು ಐದನೇ ದಿನದ ಕಲೆಕ್ಷನ್ನು ಎಲ್ಲ ಒಟ್ಟಿಗೆ ಸೇರಿ ಎಂಬತ್ತಾರು ಕೋಟಿ ಎಂಬತ್ನಾಲ್ಕು ಲಕ್ಷ, ಅಂದರೆ ಎಂಬತ್ತೇಳು ಕೋಟಿ ಅಂತಲೇ ತೊಗೊಬೋದಾಯ್ತಾ. ನೋಡೋಣ ನಾಳೆ ಎಷ್ಟಾಗ್ಬೋದು, ಇವತ್ತು ಎಷ್ಟಾಗ್ಬೋದು, ಕಮೆಂಟ್ ಬಾಕ್ಸಲ್ಲಿ ಗೆಸ್ ಮಾಡಿ ಕಮೆಂಟ್ ಮಾಡಿ ಹೇಳಿ ಆಯಿತಾ. ಆಮೇಲೆ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಇದೇ ಐದನೇ ತಾರೀಕು ಕೆನಡಾ ಮತ್ತು ಅಮೇರಿಕಾದಲ್ಲೆಲ್ಲ ಕಾಟೇರ ಮೂವಿ ರಿಲೀಸ್ ಆಗ್ತಾ ಇದೆ. ಅದೇ ರೀತಿ ಆರನೇ ತಾರೀಕು ದುಬೈಯಲ್ಲಿ ರಿಲೀಸ್ ಆಗ್ತಾ ಇದೆ. ಏಳನೇ ತಾರೀಕು ಒಂದು ಪ್ರೀಮಿಯರ್ ಶೋ ಇದೆ, ಅದಕ್ಕೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಕೂಡ ದುಬೈಗೆ ಆಗಮಿಸ್ತಾ ಇದ್ದಾರೆ. ಸೊ ದುಬೈಯಲ್ಲಿರೋ ಅಭಿಮಾನಿಗಳಿಗೂ ತಲುಪೋ ಹಾಗೆ, ಆಮೇಲೆ ನಮ್ಮ ದೇಶ ಬಿಟ್ಟು ಎಲ್ಲೆಲ್ಲಿದ್ದಾರೋ ಎಲ್ಲ ಕಡೆಗೂ ತಲುಪೋ ಹಾಗೆ ಇದನ್ನು ಶೇರ್ ಮಾಡಿ ಎಲ್ಲರಿಗೂ ಗೊತ್ತಾಗಲಿ. ಇನ್ನು ಬೇರೆ ಭಾಷೆಗಳಲ್ಲೂ ರಿಲೀಸ್ ಆಗಬೇಕು ಅಂತ ಅಭಿಮಾನಿಗಳು ಬಯಸ್ತಾಯಿದ್ರು. ಅದಕ್ಕೆ ನಾಲ್ಕರಿಂದ ಐದು ವಾರ ತಗೊಳುತ್ತೆ ಅಂತ ಪ್ರೊಡ್ಯೂಸರು ಪ್ರೆಸ್ ಮೀಟಲ್ಲಿ ಹೇಳಿದರು. ಸೊ ಅದರದ್ದು ತಯಾರಿಗಳು ಕೂಡ ನಡೀತಾ ಇರುತ್ತೆ. ಇನ್ನೇನು ಮತ್ತೆ ವೀಕೆಂಡ್ ಬಂತು ಅಂತಂದರೆ ಕಲೆಕ್ಷನ್ ಮತ್ತೆ ಹೈ ಆಗ್ತಾ ಹೋಗುತ್ತೆ. ಯಾಕೆಂದರೆ ವರ್ಕಿಂಗ್ ಡೇಸ್ ಇರಲ್ಲ, ರಜಾ ಇರುತ್ತೆ. ಇನ್ನೂ ಕೂಡ ಪ್ರೀತಿಯಿಂದ ಬಂದು ಕಾಟೇರನ ನೋಡ್ತಿರೋರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೇ ಇದೆ ಅಂತಲೇ ಹೇಳ್ಬೋದು. ಇನ್ನೊಂದು ವಿಷಯ ಹೇಳೋದು ಮರ್ತ್ಬಿಟ್ಟೆ ಆಯಿತಾ. ಸೆಲೆಬ್ರಿಟೀಸ್ಗಳಿಗೆ ಅಂತ ಹೇಳಿ ಇವತ್ತು ಒಂದು ಸೆಲೆಬ್ರಿಟಿ ಶೋನ ಆಯೋಜಿಸಲಾಗಿದೆ ಕಾಟೇರ ಚಿತ್ರತಂಡದಿಂದ. ಸೊ ಇಂಡಸ್ಟ್ರಿದ ಎಷ್ಟೋ ಸೆಲೆಬ್ರಿಟೀಸ್ಗಳೆಲ್ಲ ಬರ್ತಾರೆ, ಮೂವಿನ ನೋಡ್ತಾರೆ, ಕಾಟೇರ ನೋಡಿ ಹೇಗಿತ್ತು ಅಂತ ಹೇಳ್ತಾರೆ. ಆರು ಗಂಟೆ ಅಂತ ಟೈಮ್ ಕೊಟ್ಟವ್ರೆ, ಆರು ಅಂದರೆ ಅದು ಸ್ಟಾರ್ಟ್ ಆಗೋದೇ ಏಳು ಅಂದ್ಕೊಳ್ಳಿ. ಏಳು ಅಂತಂದರೆ ಏಳು, ಎಂಟು, ಒಂಬತ್ತು, ಹತ್ತು ಆಗೋಗ್ಬಿಡುತ್ತೆ. ಅವ್ರು ಹೊರಗೆ ಬರೋ ಅಷ್ಟರಲ್ಲಿ, ಅವ್ರದ್ದೆಲ್ಲ ಬೈಟ್ಸ್ ತೊಗೊಳ್ಳೋ ಅಷ್ಟರಲ್ಲಿ ಹನ್ನೊಂದು ಗಂಟೆ ಆಗೋಗುತ್ತೆ. ನಾನು ಮನೆಗೆ ಬರೋ ಅಷ್ಟರಲ್ಲಿ ಹನ್ನೊಂದುವರೆ ಹನ್ನೆರಡು ಗಂಟೆ ಆದರೂ ಆಶ್ಚರ್ಯ ಇಲ್ಲ. ನಿಮ್ಗೆ ನಿದ್ದೆ ಬರ್ತಾಯಿದ್ರೆ ಮಲ್ಕೊಂಡಿರಿ, ಬಂದಾಗ ಅಪ್ಲೋಡ್ ಮಾಡಿರ್ತೀನಿ. ಇಲ್ಲ ಅಂತಂದರೆ ಲೇಟ್ ಆಯಿತು ತೀರಾ ಅಂತ ಅನಿಸಿದ್ರೆ ನೆಕ್ಸ್ಟ್ ಮಾರ್ನಿಂಗ್ ಅಪ್ಲೋಡ್ ಮಾಡ್ತೀನಿ, ನೀವು ನೋಡೋರಂದೆ. ಓಕೆ, ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you all, bye, take care.